ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅದು ಮೇಘ ಧಾರಾವಾಹಿಗಳ ಆರಂಭದ ಕಾಲ. ಮನೆತನ ಅನ್ನೋ ಧಾರಾವಾಹಿ ಕಿರುತೆರೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿತ್ತು. ಇದೊಂದು ಧಾರಾವಾಹಿ ಮೂಲಕ ಅದೆಷ್ಟೋ ನಟ ನಟಿಯರು ಬಣ್ಣದ ಬದುಕಲ್ಲಿ ನೆಲೆ ಕಂಡುಕೊಂಡ್ರು. ಅಂಥವರಲ್ಲಿ ನಟಿ ಸ್ವಾತಿ ಕೂಡ ಒಬ್ರು. ಅಂದಿನಿಂದ ಶುರುವಾದ ಇವರ ಬಣ್ಣದ ಬದುಕಿನ ನಂಟು ಇಂದಿಗೂ ಸಾಗುತ್ತಲೇ ಇದೆ. ಅವತ್ತು ಯಾವ ಮಟ್ಟದಲ್ಲಿ ಬೇಡಿಕೆ ಇಟ್ಕೊಂಡಿದ್ರು ಇವತ್ತಿಗೂ ಕೂಡ ಅದೇ ಬೇಡಿಕೆ ಇದೆ. ನಮ್ಮನೆ ಯುವರಾಣಿ, ಮನಸಾರೆ, ಬ್ರಹ್ಮಗಂಟು, ಗಟ್ಟಿಮೇಳ, ಶ್ರೀರಸ್ತು ಶುಭಮಸ್ತು ಹೀಗೆ ದೊಡ್ಡ ದೊಡ್ಡ ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿರೋ ನಟಿ ಸ್ವಾತಿ ಅವರಿಗೆ ಈಗಲೂ ದೊಡ್ಡ ಬೇಡಿಕೆ ಇದೆ. ಕನ್ನಡ ಸಿನಿಮಾ ರಂಗದ ಪಾಲಿಗೆ ಸಂತೂರ್ ಮಮ್ಮಿ ಅಂತಾನೆ ಕರೆಯಿಸಿಕೊಳ್ಳೋ ಸ್ವಾತಿಯವರ ಬದುಕಿನ ಕಥೆಯೇ ಸಖತ್ ಇಂಟ್ರೆಸ್ಟಿಂಗ್. ಪಿಯುಸಿಯಲ್ಲಿದ್ದಾಗಲೇ ಬಣ್ಣದ ಬದುಕಿನ ಅವಕಾಶ ಹುಡ್ಕೊಂಡು ಬಂತು. ಬಳಿಕ ದೊಡ್ಡ ಡೈರೆಕ್ಟರ್ ಜೊತೆ ಮದುವೆ, ಒಂದಿಷ್ಟು ಕಾಲ ಯಾರಿಗೂ ಕಾಣದಂತೆ ಕಣ್ಮರೆ. ಮತ್ತೆ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡ್ತಿದ್ದಂತೆ ಹಿಂದಿಗಿಂತಲೂ ಹೆಚ್ಚಿದ ಬೇಡಿಕೆ. ಸ್ವಾತಿಯವರ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಲಾವಿದರು ಎಲ್ಲ ಕಡೆಯೂ ಸಲ್ಲುವಂಥವರು, ಒಂದೇ ವೇದಿಕೆಗೆ ಮಾತ್ರ ಸೀಮಿತವಾದವರಲ್ಲ. ಧಾರಾವಾಹಿಯಾಗಲಿ, ನಾಟಕ ಆಗಲಿ, ಸಿನಿಮಾ ಆಗಲಿ ಎಲ್ಲದರಲ್ಲೂ ತಮ್ಮ ಅಭಿನಯದ ಚತುರತೆ ತೋರಿಸಬೇಕು. ದೂರದರ್ಶನದಲ್ಲಿ ಪ್ರಸಾರ ಆಗ್ತಾ ಇದ್ದ ನೀ ಬರೆದ ಪಾತ್ರ ನಾನಲ್ಲ ಧಾರಾವಾಹಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಭಿನಯಿಸಿದ ನಟಿ ಸ್ವಾತಿ ಇಂದಿಗೂ ಕೂಡ ಬಣ್ಣದ ನಂಟನ್ನ ಬಿಟ್ಟಿಲ್ಲ. ಇವರ ಹುಟ್ಟೂರು ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ, ಆದ್ರೆ ಬೆಳೆದಿದ್ದು ಬೆಂಗಳೂರಲ್ಲಿ. ಸ್ವಾತಿಯವರ ತಂದೆ ಅಕೌಂಟ್ಸ್ ಜನರಲ್ ಆಫೀಸ್ನಲ್ಲಿ ಆಡಿಟರ್ ಆಗಿದ್ರು. ಹೀಗಾಗಿ ಸ್ವಾತಿಯವರು ಬೆಂಗಳೂರಲ್ಲೇ ಶಿಕ್ಷಣ ಪಡೀತಾರೆ. ಮಲ್ಲೇಶ್ವರದ ಬಿಪಿ ಇಂಡಿಯಾ ಸ್ಕೂಲ್ನಲ್ಲಿ ಹತ್ತನೇ ತರಗತಿವರೆಗೆ ವಿದ್ಯಾಭ್ಯಾಸ ಮಾಡಿದ್ರು. ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಪದವಿ ಶಿಕ್ಷಣ ಮುಗಿಸ್ತಾರೆ. ಆತ್ಮೀಯರೇ, ನಟಿ ಸ್ವಾತಿಯವರು ಪದವಿ ಶಿಕ್ಷಣ ಮುಗಿಸಿದ್ರೂ ಕೂಡ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಪಿಯುಸಿಯಲ್ಲೇ. ದ್ವಿತೀಯ ಪಿಯುಸಿಯಲ್ಲಿದ್ದಾಗ ಕಾಲೇಜ್ ಫೆಸ್ಟ್ ನಡೀತಾ ಇತ್ತು. ಟ್ರೆಡಿಷನಲ್ ಆಫ್ ಇಂಡಿಯಾ ಅನ್ನೋ ಕಿರುನಾಟಕದಲ್ಲಿ ಸ್ವಾತಿಯವರು ಅಭಿನಯಿಸಿದ್ರು. ಆಗ ಇವರ ಅಭಿನಯ ನೋಡಿದ್ದ ಕಾಲೇಜಿನ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದ ಕರಿಬಸಯ್ಯ, ಯಾರಿದು ಹುಡುಗಿ, ಎಷ್ಟು ಚೆನ್ನಾಗಿ ಅಭಿನಯಿಸ್ತಾರಲ್ಲ ಅಂದ್ಕೊಂಡಿದ್ರು. ಆಮೇಲೆ ಸ್ವಾತಿಯವರ ಬಳಿ ಬಂದು ಸುನಿಲ್ ಪುರಾಣಿಕ್ ಅವರು ಹೊಸದೊಂದು ಧಾರಾವಾಹಿ ಮಾಡ್ತಿದ್ದಾರೆ, ಅದಕ್ಕೆ ನಟಿಯನ್ನ ಹುಡುಕ್ತಿದ್ದಾರೆ, ಅದರಲ್ಲಿ ನಟಿಸ್ತೀಯಲ್ಲ ಅಂತ ಕೇಳ್ತಾರೆ. ಸ್ವಾತಿಯವರಿಗೆ ನಟನೆಯ ಗಂಧಗಾಳಿ ಗೊತ್ತಿಲ್ಲ, ಕ್ಯಾಮ್ರಾ ಫೇಸ್ ಮಾಡೋದು ಗೊತ್ತಿಲ್ಲ. ಆದ್ರೆ ಧಾರಾವಾಹಿ ಅಂದಾಗ ಸ್ವಲ್ಪ ಆಸೆ ಹುಟ್ಟಿದ್ದು ಸತ್ಯ. ಯಾವುದಕ್ಕೂ ಮನೆಯಲ್ಲಿ ಕೇಳಿ ಹೇಳ್ತೀನಿ ಅಂತಾರೆ. ಈ ವಿಷಯವನ್ನ ಮನೆಯಲ್ಲಿ ಹೇಳಿದಾಗ ಅಪ್ಪ ಕೂಡ ಒಪ್ಕೋತಾರೆ. ಹೀಗಾಗಿ ನೀ ಬರೆದ ಪಾತ್ರ ನಾನಲ್ಲ ಧಾರಾವಾಹಿಗೆ ಸ್ವಾತಿ ಆಯ್ಕೆಯಾಗ್ತಾರೆ. ಇವತ್ತು ಸ್ವಾತಿಯವರು ಒಂದೊಳ್ಳೆ ನಟಿಯಾಗಿದ್ದಾರೆ ಅಂದ್ರೆ ಅದಕ್ಕೂ ಕರಿಬಸಯ್ಯ ಕಾರಣ. ಬಹುದೊಡ್ಡ ನಟರಾಗಿದ್ದ ಕರಿಬಸಯ್ಯ ಇವರ ಕಾಲೇಜಿನಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ರ ಅಂತ ನಿಮಗೆ ಅನುಮಾನ ಮೂಡಿರಬಹುದು.
ಕರಿಬಸಯ್ಯ ಅವರು ರಂಗ ಕಲಾವಿದರು. ಸಿನಿಮಾದಲ್ಲಿ ಹೆಚ್ಚಾಗಿ ಗುರುತಿಸಿಕೊಳ್ಳೋದಕ್ಕೂ ಮೊದಲು ಲ್ಯಾಬ್ ಟೆಕ್ನಿಷಿಯನ್ ಕೆಲಸ ಮಾಡ್ತಾ ಇದ್ರು. ಕೊನೆಗೆ ಈ ಕೆಲಸ ಬಿಟ್ಟು ಸಿನಿಮಾ ರಂಗಕ್ಕೆ ಇಳಿದ್ರು. ಆತ್ಮೀಯರೇ, ಮೊದಲ ಧಾರಾವಾಹಿ ಮುಗಿತಾ ಇದ್ದಂತೆ ಸ್ವಾತಿಯವರಿಗೆ ದೊಡ್ಡ ಬೇಡಿಕೆ ಶುರುವಾಗುತ್ತೆ. ಹೀಗಾಗಿ ನೀ ಬರೆದ ಪಾತ್ರ ನಾನಲ್ಲ ಧಾರಾವಾಹಿ ಬಳಿಕ ಗುರುದತ್ ನಿರ್ದೇಶನದ ಮನೆತನ, ಭಾರ್ಗವ ಅವರ ಉಯ್ಯಾಲೆ, ಟಿ ಎನ್ ನರಸಿಂಹನ್ ಅವರ ಗೋರೂರು ಕಥಾಲೋಕ, ಟಿ ಎನ್ ಸೀತಾರಾಮ್ ಅವರ ಪತ್ತೇದಾರಿ ಪ್ರಭಾಕರ, ಬಿ ಸುರೇಶ್ ಅವರ ಹೊಸ ಹೆಜ್ಜೆ ಧಾರಾವಾಹಿಗಳಲ್ಲಿ ನಟಿಸಿದ್ರು. ಆದ್ರೆ ಇವರಿಗೆ ಅತಿ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಮನೆತನ ಸೀರಿಯಲ್. ಕನ್ನಡದ ಪಾಲಿನ ಮೆಗಾ ಧಾರಾವಾಹಿ ಮನೆತನದಲ್ಲಿ ಪೂಜಾ ಅನ್ನೋ ಪಾತ್ರ ನಿರ್ವಹಿಸ್ತಾರೆ. ಬಳಿಕ ಎರಡು ಸಾವಿರದ ಎರಡರಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸುಮಂಗಲಿ ಧಾರಾವಾಹಿಗಳಿಗೆ ಬಣ್ಣ ಹಚ್ಚಿದ್ರು. ಎರಡು ಸಾವಿರದ ಮೂರರಲ್ಲಿ ಗುರುದತ್ತ ಜೊತೆ ಮದುವೆ ಆಗ್ತಿದ್ದಂತೆ ಬಣ್ಣದ ಬದುಕಿಗೆ ಬ್ರೇಕ್ ಹಾಕ್ತಾರೆ. ಎಷ್ಟೇ ದೊಡ್ಡ ಅವಕಾಶ ಹುಡ್ಕೊಂಡು ಬಂದ್ರೂ ನಟನೆ ಕಡೆ ಮುಖ ಮಾಡೋದಿಲ್ಲ. ಅತ್ತೆ ಮಾವ ಗಂಡ ಅಂತ ಸಂಸಾರದ ಕಡೆ ಬ್ಯುಸಿಯಾಗಿ ಹೋಗ್ತಾರೆ. ಆತ್ಮೀಯರೇ, ಹೀಗೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಬಣ್ಣದ ಬದುಕಿನಿಂದ ದೂರ ಇದ್ದ ಸ್ವಾತಿಯವರು ಮತ್ತೆ ಕಂಬ್ಯಾಕ್ ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಾಗರ ಸಂಗಮ ಅನ್ನೋ ಧಾರಾವಾಹಿ ಮೂಲಕ ಮರುಪ್ರವೇಶ ಮಾಡ್ತಾರೆ. ಅಲ್ಲಿಂದ ಎಲ್ಲಿವರೆಗೂ ಸಾಕಷ್ಟು ಪಾತ್ರ ಮಾಡಿದ್ದಾರೆ. ಈಗಿನ ಕಾಲದ ನಟಿಯರಿಗೂ ಇಲ್ಲದಷ್ಟು ಬೇಡಿಕೆ ಇವರಿಗಿದೆ. ಸ್ವಾತಿಯವರು ಚಿಕ್ಕವರಿದ್ದಾಗ ಡಾಕ್ಟರ್ ಅಥವಾ I A S ಅಧಿಕಾರಿ ಆಗಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರು. ಆದ್ರೆ ಅದು ನೆರವೇರಲಿಲ್ಲ. ಹಾಗಾಗಿ ಪಾತ್ರದಲ್ಲಾದರೂ I A S ಅಧಿಕಾರಿಯಾಗಿ ಕಾಣಿಸಿಕೊಳ್ಬೇಕು ಅನ್ನೋ ಹಂಬಲ ಇತ್ತು. ಇತ್ತೀಚೆಗೆ ಸಂಘರ್ಷ ಅನ್ನೋ ಧಾರಾವಾಹಿಯಲ್ಲಿ I A S ಅಧಿಕಾರಿಯಾಗಿ ಕಾಣಿಸಿಕೊಳ್ಳುವ ಮೂಲಕ ಆ ಆಸೆಯನ್ನು ಈಡೇರಿಸಿಕೊಂಡಿದ್ದಾರೆ. ಆತ್ಮೀಯರೇ, ನಟಿ ಸ್ವಾತಿ ಎರಡು ತಲೆಮಾರಿನ ನಟಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಮೊಟ್ಟ ಮೊದಲ ಬಾರಿಗೆ ಧಾರಾವಾಹಿಯಲ್ಲಿ ನಟನೆ ಮಾಡಿದವರು. ಅಂದ್ರೆ ನಟನಾ ಕ್ಷೇತ್ರಕ್ಕೆ ಕಾಲಿಟ್ಟು ಇಪ್ಪತ್ತೆಂಟು ವರ್ಷವೇ ಆಗೋಯ್ತು. ಹೀಗಾಗಿಯೇ ಇವರನ್ನ ಎರಡು ತಲೆಮಾರಿನ ನಟಿ ಅನ್ನೋದು. ಅಂದು ನಾಯಕಿಯಾಗಿ ಮಿಂಚಿದವರು ಈಗ ತಾಯಿ ಪಾತ್ರಗಳಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಖಳನಾಯಕಿಯಾಗಿ ಕಾಣಿಸಿಕೊಂಡಿದ್ದು ತುಂಬಾ ಕಮ್ಮಿ. ಅಮ್ಮನ ಪಾತ್ರಕ್ಕೆ ಇವರು ಹೇಳಿ ಮಾಡಿಸಿದಂತ ನಟಿ. ಯಾವುದೇ ಪಾತ್ರ ಆಗಲಿ ಕೊಟ್ಟ ಪಾತ್ರಕ್ಕೆ ಜೀವ ತುಂಬಬೇಕು ಅನ್ನೋದು ಇವರ ಗುರಿ. ಹೀಗಾಗಿಯೇ ಹುಚ್ಚಿ ಪಾತ್ರದಲ್ಲೂ ಸೈ ಅನ್ಸ್ಕೊಳ್ಳುವಂತ ನಟನೆ ಮಾಡಿದವರು ಇವರು. ಇವರ ಬಗ್ಗೆ ಇನ್ನೊಂದು ವಿಷಯ ಹೇಳಲೇಬೇಕು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಗಿರೀಶ್ ಕಾಸರವಳ್ಳಿಯವರ ಕ್ರೌರ್ಯ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೀರೋಯಿನ್ ಆಗಿ ಕಾಣಿಸಿಕೊಂಡ್ರು. ನಂತರ ಆಟ ಹುಡುಗಾಟ ಸೇರಿದಂತೆ ಸಾಕಷ್ಟು ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟಿಸಿದ್ದಾರೆ. ಮದುವೆ ಆಗೋದಿಕ್ಕೂ ಮೊದಲು ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ರು. ಒಂದು ಒಂದು ದಿನನೂ ಮನೆಯಲ್ಲಿ ಕೂತವರಲ್ಲ, ಅಷ್ಟು ಅವಕಾಶಗಳು ಕೈತುಂಬ ಇದ್ವು. ಮದುವೆಯಾಗಿ ಒಂದು ದೊಡ್ಡ ಬ್ರೇಕ್ ತೆಗೆದುಕೊಂಡ ಬಳಿಕ ಸ್ವಾತಿಯವರು ನಟಿಸಿದ ಮೊದಲ ಸಿನಿಮಾ ಚಕ್ರವ್ಯೂಹ. ಪುನೀತ್ ಅಭಿನಯದ ಈ ಸಿನಿಮಾದಲ್ಲಿ ರಚಿತಾ ಅವರ ತಾಯಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಬಳಿಕ ರಾಜ್ ವಿಷ್ಣು, ಹರಿಶ್ಚಂದ್ರ, ಪಡ್ಡೆಹುಲಿ, ತಾರಕ್, ಅನಂತು ವರ್ಸಸ್ ನುಸ್ರತ್, ಗೀತಾ, ರಾಮಾರ್ಜುನ, ಯುವರತ್ನ ಸೇರಿದಂತೆ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ. ಆತ್ಮೀಯರೇ, ಇನ್ನು ಇವರ ಅತ್ತೆಯ ವಿಷಯಕ್ಕೆ ಬರೋದಾದ್ರೆ ಇವರು ಬೇರ್ಯಾರೂ ಅಲ್ಲ, ಕನ್ನಡ ಸಿನಿಮಾ ರಂಗ ಕಂಡ ಹೆಮ್ಮೆಯ ನಟಿ ಪಂಡರಿಬಾಯಿಯವರ ದೂರದ ಸಂಬಂಧಿ. ಸಂಬಂಧದಲ್ಲಿ ಸ್ವಾತಿಯವರಿಗೆ ಪಂಡರಿಬಾಯಿ ಅತ್ತೆ ಆಗಬೇಕಂತೆ. ಆದ್ರೆ ಈ ವಿಷಯವನ್ನ ಸ್ವಾತಿಯವರು ಎಲ್ಲೂ ಹೇಳ್ಕೊಳ್ಳಲ್ಲ. ನಾನವರ ಸೊಸೆ ಆಗಬೇಕು ಅಂತ ಹೇಳ್ಕೊಂಡು ಓಡಾಡೋ ಮನಸ್ಥಿತಿ ಇವರದ್ದಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.